ಎಲ್ಲರಿಗೂ ಶುಭಾಶಯಗಳು. ಅಲ್ಲದೆ ವಿಡಿಯೋ ನೋಡುವ ಮೊದಲು ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಸಿಂಹರಾಶಿಯವರೇ, ನೀವು ಅಕ್ಟೋಬರ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ರಂದು ಏನು ಮಾಡದಿದ್ದರೂ ಪರವಾಗಿಲ್ಲ, ಇದನ್ನು ನೋಡಿ ನಿಮಗೆ ಎರಡು ದೊಡ್ಡ ಅದೃಷ್ಟಗಳು ಸಿಗುತ್ತವೆ. ಇಲ್ಲದಿದ್ದರೆ ನಿಮ್ಮಷ್ಟು ದುರದೃಷ್ಟವಂತರು ಯಾರೂ ಇರುವುದಿಲ್ಲ. ನಿಮಗೆ ಬರುವ ಅದೃಷ್ಟವನ್ನು ನೀವು ಮೊದಲೇ ತಿಳಿದುಕೊಂಡು ಆ ಅದೃಷ್ಟವನ್ನು ಪಡೆದುಕೊಳ್ಳಬೇಕು ಎಂಬುದು ನಮ್ಮ ಆಶಯ. ಏಕೆಂದರೆ ನೀವು ಸ್ವಲ್ಪವೂ ಎಚ್ಚರವಾಗಿರದಿದ್ದರೂ ನಿಮ್ಮ ಕೈಗೆ ಬರುವ ಅದೃಷ್ಟ ಕ್ಷಣಾರ್ಧದಲ್ಲಿ ಜಾರಿ ಹೋಗಬಹುದು. ಮತ್ತು ಈ ವಿಡಿಯೋ ನೀವು ಇದನ್ನು ನೋಡಿದ್ದರೆ ಪರಮಾತ್ಮನ ಕೃಪೆ ನಿಮ್ಮ ಮೇಲಿದೆ ಎಂದರ್ಥ. ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮದೆಂದು ಭಾವಿಸಿ ಮತ್ತು ಎಲ್ಲಿಯೂ ಬಿಟ್ಟು ಬಿಡದೆ ಕೊನೆಯವರೆಗೂ ನೋಡಿ. ಅಲ್ಲದೆ ಎಂಬ ವ್ಯಕ್ತಿಯ ಮೂಲಕ ಸಿಂಹರಾಶಿಯ ಜನರಿಗೆ ಏನಾಗುತ್ತದೆ ಎಂದು ನಿಮಗೆ ತಿಳಿದರೆ ನೀವು ನಿಜವಾಗಿಯೂ ಆಘಾತಕ್ಕೊಳಗಾಗುತ್ತೀರಿ. ಹೆಚ್ಚಿನ ಸಡಗರವಿಲ್ಲದೆ ವಿಡಿಯೋಗೆ ಹೋಗೋಣ. ನಾವು ಸಿಂಹರಾಶಿಯ ಜನರನ್ನು ಗಮನಿಸಿದರೆ ಅವರು ತುಂಬಾ ಒಳ್ಳೆಯವರು. ಅಲ್ಲದೆ ಅವರು ಬಹಳಷ್ಟು ನಾಯಕತ್ವದ ಗುಣಗಳನ್ನು ಹೊಂದಿದ್ದಾರೆ. ಇತರರೊಂದಿಗೆ ಅವರು ಮಾತನಾಡುವ ರೀತಿ ಅಥವಾ ಇತರರಿಗೆ ಏನನ್ನಾದರೂ ಹೇಳುವ ಶೈಲಿಯನ್ನು ನೋಡಿದರೆ ಅವರು ಏನು ಹೇಳಿದರೂ ಅದು ಒಂದು ನೂರು ಪರ್ಸೆಂಟ್ ಸರಿ ಎಂದು ಅವರು ತುಂಬಾ ವಿಶ್ವಾಸ ಹೊಂದಿದ್ದಾರೆ. ಏಕೆಂದರೆ ಅವರಿಗೆ ಮೋಸ ಮಾಡುವುದು ಹೇಗೆಂದು ತಿಳಿದಿಲ್ಲ. ಅವರು ಗಂಭೀರವಾಗಿ ಕಾಣಿಸಬಹುದು, ಆದರೆ ಅವರ ಹೃದಯ ಬೆಣ್ಣೆಯಂತಿದೆ. ನೀವು ಅವರನ್ನು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಸಂಪರ್ಕಿಸಿದರೆ ಅವರು ಬಹಳಷ್ಟು ಒಳ್ಳೆಯತನವನ್ನು ತೋರಿಸುತ್ತಾರೆ. ಅಂದರೆ ಅವರಿಗೆ ಒಳ್ಳೆಯದಕ್ಕೆ ಒಳ್ಳೆಯದು ಮತ್ತು ಕೆಟ್ಟದ್ದಕ್ಕೆ ಕೆಟ್ಟದ್ದಿದೆ. ಅವರು ಯಾರಿಗೂ ವಿಧೇಯರಾಗುವುದಿಲ್ಲ ಅಥವಾ ಯಾರಿಗಾದರೂ ಅಡಿಯಲ್ಲಿ ಬದುಕುವುದಿಲ್ಲ ಅಥವಾ ಯಾರಿಗಾದರೂ ಕೈಚಾಚಿ ಬೇಡಿಕೊಳ್ಳುವುದಿಲ್ಲ. ಆದರೆ ಅಂತಹ ವಿಷಯಗಳು ಅವರವು. ತತ್ವಶಾಸ್ತ್ರ ಮಾತ್ರವಲ್ಲ, ಯಾವಾಗಲೂ ಒಂದು ರೂಪಾಯಿ ಇದ್ದರೆ ನಾವು ತಿನ್ನುತ್ತೇವೆ, ಇಲ್ಲದಿದ್ದರೆ ನಾವು ಮೃಗದಂತೆ ಮಲಗುತ್ತೇವೆ. ಆದರೆ ಅವರು ಬೇರೆಯವರ ಅಡಿಯಲ್ಲಿ ಬದುಕಲು ಇಷ್ಟಪಡುವುದಿಲ್ಲ. ಅವರು ಸ್ವಲ್ಪ ಹೆಚ್ಚು ಸ್ವಾಭಿಮಾನ ಹೊಂದಿರುವ ಜನರು. ನಾವು ಇದನ್ನು ಏಕೆ ಹೇಳಿದೆವು? ನನ್ನ ಪ್ರಕಾರ ಯಾರಾದರೂ ಏನಾದರೂ ಹೇಳಿದರೆ ಸಿಂಹರಾಶಿಯವರು ಅದನ್ನು ಎಂದಿಗೂ ಬಿಡುವುದಿಲ್ಲ. ಅವರು ಏಕೆ ಹೇಳಿದರು? ಕೆಲವರು ಹಾಗೇ ಹೇಳುತ್ತಾರೆ ಮತ್ತು ಅವರ ಪಾಪಗಳು ಹೋಗುತ್ತವೆ ಎಂದು ಭಾವಿಸುತ್ತಾರೆ ಎಂದು ಭಾವಿಸುತ್ತಾರೆ. ಆದರೆ ಸಿಂಹ ರಾಶಿಯವರು ಹಾಗೆ ಯೋಚಿಸುವುದಿಲ್ಲ. ಏಕೆ ಎಂದು ಹೇಳಲು ಕಾರಣವೇನು? ಅವರು ನಮ್ಮನ್ನು ಕರೆಯುವ ಹಕ್ಕನ್ನು ಹೊಂದಿದ್ದಾರೆ. ಅದು ಏನು? ನಮಗೆ ಕರೆ ಮಾಡುವ ಹಕ್ಕನ್ನು ಅವರಿಗೆ ಯಾರು ಕೊಟ್ಟರು? ಅಂತಹ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿವೆ. ಇದಲ್ಲದೆ ಅವರು ಮುಖಾಮುಖಿಯಾಗಿ ಕೇಳುತ್ತಾರೆ. ಆ ಧೈರ್ಯ ಸಿಂಹ ರಾಶಿಯವರಲ್ಲೂ ಇರುತ್ತದೆ. ವಿಶೇಷವಾಗಿ ನಂಬಿಕೆಯ ವಿಷಯಕ್ಕೆ ಬಂದಾಗ ಸಿಂಹರಾಶಿಯವರು ತುಂಬಾ ವಿಶ್ವಾಸಾರ್ಹ ಜನರು. ನೀವು ಏನಾದರೂ ಹೇಳಿದರೆ ಅದು ನಿಮ್ಮ ಮತ್ತು ನನ್ನ ನಡುವೆ ಇರಬೇಕು. ನೀವು ಮೂರನೇ ವ್ಯಕ್ತಿಯ ಬಳಿಗೆ ಹೋಗಬಾರದು. ನಾವು ಈ ಮಾತನ್ನು ಹೇಳಿ ಅವರಿಗೆ ಹೇಳಿದರೂ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಂಡರೂ ಆ ಮಾತು ಮೂರನೇ ವ್ಯಕ್ತಿಗೆ ಬರುವುದಿಲ್ಲ. ಇವರು ತುಂಬಾ ವಿಶ್ವಾಸಾರ್ಹ ಜನರು, ವಿಶೇಷವಾಗಿ ಅವರ ಜೀವನ ಸಂಗಾತಿ.
ಸಿಂಹರಾಶಿಯಲ್ಲಿ ಜನಿಸಿರುವುದರಿಂದ ಅವರು ತುಂಬಾ ಅದೃಷ್ಟವಂತರು. ಆದ್ದರಿಂದ ಸಿಂಹರಾಶಿಯವರು ಸಾಕಷ್ಟು ಧೈರ್ಯ, ಸಾಕಷ್ಟು ದೂರದೃಷ್ಟಿ, ಸಾಕಷ್ಟು ಬುದ್ಧಿವಂತಿಕೆ, ಸಾಕಷ್ಟು ಸೌಂದರ್ಯ ಮತ್ತು ಸಾಕಷ್ಟು ಉತ್ತಮ ಮಾತನಾಡುವ ಕೌಶಲ್ಯವನ್ನು ಹೊಂದಿರುತ್ತಾರೆ. ಅವರ ಮಾತನಾಡುವ ಶೈಲಿಯೂ ತುಂಬಾ ಒಳ್ಳೆಯದು. ಈಗ ಈ ನವೀಕರಿಸಿದ ಪೀಳಿಗೆಯ ಪ್ರಕಾರ ಯಾರೊಂದಿಗೆ ಮಾತನಾಡಬೇಕು ಮತ್ತು ಹೇಗೆ ಇರಬೇಕೆಂದು ಅವರಿಗೆ ಸಂಪೂರ್ಣ ತಿಳುವಳಿಕೆ ಇದೆ. ಈ ಸಿಂಹ ರಾಶಿಯವರು ತುಂಬಾ ಬುದ್ಧಿವಂತರು. ಅವರು ಸಾಮಾನ್ಯ ಜನರಲ್ಲ, ಆದರೆ ಅವರು ತುಂಬಾ ಬುದ್ಧಿವಂತ ಜನರು. ಆದ್ದರಿಂದ ಅವರು ಉತ್ತಮ ಜೀವನ ಸಂಗಾತಿ. ನಿಮ್ಮನ್ನು ಹೇಗೆ ನೋಡಿಕೊಳ್ಳಬೇಕು, ನಿಮ್ಮನ್ನು ಹೇಗೆ ನೋಡಿಸಿಕೊಳ್ಳಬೇಕು, ಸಮಾಜದಲ್ಲಿ ನಿಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳುವುದು, ನಿಮ್ಮನ್ನು ಎಂದಿಗೂ ನೋಯಿಸದೆ ಅಥವಾ ಅಳುವಂತೆ ಮಾಡದೆ ನಿಮ್ಮನ್ನು ನೀವು ನೋಡಿಕೊಳ್ಳುವುದು ಎಂದರೆ ಮದುವೆಯ ನಂತರ ಜಗಳಗಳು ಬರುತ್ತವೆ ಮತ್ತು ಹೋಗುತ್ತವೆ. ಅದೇ ರೀತಿ ಅವರ ಜೀವನದಲ್ಲಿ ಜಗಳಗಳು ಬರುತ್ತವೆ ಮತ್ತು ಹೋಗುತ್ತವೆ. ಆದರೆ ಸಿಂಹರಾಶಿಯವರು ತಮ್ಮ ಜೀವನ ಸಂಗಾತಿಯನ್ನು ನೋಡಿಕೊಳ್ಳುವಲ್ಲಿ ನಿಜವಾಗಿಯೂ ತುಂಬಾ ಒಳ್ಳೆಯ ಕಾಳಜಿಯುಳ್ಳ ವ್ಯಕ್ತಿಗಳು ಎಂದು ಹೇಳಬಹುದು. ಸಿಂಹರಾಶಿಯವರನ್ನು ಮದುವೆಯಾಗುವವರು ತಮ್ಮ ಹೃದಯದಲ್ಲಿ ಯೋಚಿಸುತ್ತಾರೆ. ಅವರು ಅದನ್ನು ಜೋರಾಗಿ ಹೇಳದಿದ್ದರೂ ಅವರನ್ನು ನನ್ನ ಜೀವನ ಸಂಗಾತಿಯಾಗಿ ಕಂಡುಕೊಂಡಿರುವುದು ನನ್ನ ಅದೃಷ್ಟ. ಅಂತಹ ಜನರೇ ಜೀವನವನ್ನು ರೂಪಿಸುವವರು. ಅವರು ಸಂಗಾತಿಯನ್ನು ಹುಡುಕಬೇಕೆಂದು ಬಹಿರಂಗವಾಗಿ ಹೇಳದಿದ್ದರೂ ಅವರ ಹೃದಯದಲ್ಲಿ ಖಂಡಿತವಾಗಿಯೂ ಆ ಭಾವನೆ ಇರುತ್ತದೆ. ವಿಶೇಷವಾಗಿ ಕುಟುಂಬಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಅವರು ವೃತ್ತಿ ಜೀವನಕ್ಕೆ ನೀಡುವ ಪ್ರಾಮುಖ್ಯತೆಯನ್ನು ವೃತ್ತಿ ಜೀವನಕ್ಕೆ ನೀಡಿದಂತೆಯೇ. ಕುಟುಂಬವು ಒಂದು ವೃತ್ತಿಯಾಗಿರುವುದರಿಂದ ಅವರು ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ನಾವು ಯಾರೊಂದಿಗಾದರೂ ಇರುವುದು ಹೇಗೆ ಮತ್ತು ಎಷ್ಟರ ಮಟ್ಟಿಗೆ ಉಪಯುಕ್ತವಾಗಿದೆ ಎಂಬುದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಅವರು ಇನ್ನೊಬ್ಬ ವ್ಯಕ್ತಿಯ ಒಳಮುಖವನ್ನು ಸುಲಭವಾಗಿ ನೋಡಬಹುದು. ನೀವು ಏನು ಯೋಚಿಸುತ್ತೀರಿ? ನೀವು ನಮ್ಮ ಬಳಿಗೆ ಬಂದಾಗ ಏನನ್ನು ನಿರೀಕ್ಷಿಸಿದ್ದೀರಿ? ಅವರು ನಮ್ಮಿಂದ ಏನು ಬಯಸುತ್ತಾರೆ? ಅಲ್ಲದೆ ಸಿಂಹರಾಶಿಯವರು ವಿಷಯಗಳನ್ನು ಗ್ರಹಿಸುವ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಯಾರಾದರೂ ಅವರ ಬಳಿಗೆ ಬಂದು ಈ ಮಾತುಗಳನ್ನು ಹೇಳಿದರೆ ಅವರು ಸುಳ್ಳು ಮಾತುಗಳನ್ನು ಹೇಳುತ್ತಿದ್ದಾರೆ ಅಥವಾ ಅವರನ್ನು ಕಸದ ಬುಟ್ಟಿಗೆ ಎಸೆಯುವ ಮಾತುಗಳನ್ನು ಹೇಳುತ್ತಿದ್ದಾರೆ ಅಥವಾ ಅವರನ್ನು ಕೆಡವುವ ಮಾತುಗಳನ್ನು ಹೇಳುತ್ತಿದ್ದಾರೆ ಎಂದರ್ಥ. ಆದರೆ ಇವುಗಳಲ್ಲಿ ಯಾವುದೂ ಅವರಿಗೆ ಕೆಲಸ ಮಾಡುವುದಿಲ್ಲ. ಅವರು ಇತರ ಆಟಗಳನ್ನು ಮುಂದುವರಿಸಲು ಬಿಡುವುದಿಲ್ಲ. ಅವರು ಎಲ್ಲೋ ಅಡೆತಡೆಗಳ ಮೇಲೆ ಹೆಜ್ಜೆ ಹಾಕಿದರೆ ಅವರು ನಾಲ್ಕು ಹೆಜ್ಜೆ ಮುಂದಿಡುತ್ತಾರೆ. ಅವರು ತುಂಬಾ ವೇಗವಾಗಿರುತ್ತಾರೆ. ಈ ಸಿಂಹ ರಾಶಿಯವರು ಬಾಲ್ಯದಿಂದಲೂ ಅನೇಕ ಕಷ್ಟಗಳನ್ನು ಎದುರಿಸಿದ್ದಾರೆ. ಅವರು ಅನೇಕ ದುಃಖಗಳನ್ನು ಅನುಭವಿಸಿದ್ದಾರೆ ಮತ್ತು ಅನೇಕ ಕಷ್ಟಗಳಿಂದ ಅವರು ಚಾರಿತ್ರ್ಯದ ಪಾಠಗಳನ್ನು ಕಲಿತಿದ್ದಾರೆ. ಅವರು ಜನರ ವ್ಯಕ್ತಿತ್ವಗಳನ್ನು ಅಧ್ಯಯನ ಮಾಡಿದ್ದಾರೆ. ಯಾರಾದರೂ ಕಷ್ಟದಲ್ಲಿದ್ದಾಗ ಯಾರು ಇರುತ್ತಾರೆ, ಅವರು ನಮ್ಮೊಂದಿಗೆ ಹೇಗೆ ನಿಲ್ಲುತ್ತಾರೆ, ಕಷ್ಟದ ಸಮಯದಲ್ಲಿ ನಮಗೆ ಯಾರು ಹತ್ತಿರವಾಗುತ್ತಾರೆ, ಯಾರು ನಮ್ಮವರು, ಯಾರು ನಮ್ಮ ಹೊರಗಿನವರು, ಯಾರೊಂದಿಗೆ ಹೇಗೆ ಇರಬೇಕು, ಯಾರೊಂದಿಗೆ ಹೇಗೆ ಇರಬಾರದು, ಯಾರಿಗೆ ಏನು ಹೇಳಬೇಕು, ಯಾರಿಗೆ ಏನು ಹೇಳಬಾರದು, ಇವೆಲ್ಲವೂ ಕಾಲ ಅವರಿಗೆ ಕಲಿಸಿದ ಪಾಠಗಳು. ಅಂದರೆ ಜೀವನವು ಒಂದು ದೊಡ್ಡ ಶಾಲೆ. ಈ ಜೀವನದಲ್ಲಿ ನಮಗೆ ಬರುವ ಕಷ್ಟಗಳಿಂದ ನಾವು ಪ್ರತಿಯೊಂದು ಪಾಠವನ್ನು ಕಲಿಯುತ್ತೇವೆ. ನಾವು ಪ್ರತಿಯೊಂದು ಪಾಠವನ್ನು ಸಂತೋಷದಿಂದ ಕಲಿಯುತ್ತೇವೆ. ಹೀಗಾಗಿ ಸಿಂಹ ರಾಶಿಯವರು ಕಷ್ಟಗಳಿಂದ ಅನೇಕ ಪಾಠಗಳನ್ನು ಕಲಿಯುತ್ತಾರೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಅವರು ಹಂತ ಹಂತವಾಗಿ ಬೆಳೆದಿದ್ದಾರೆಂದು ಹೇಳಬಹುದು. ಅದು ಅವರ ದುರದೃಷ್ಟವೋ ಅಥವಾ ಬೇರೇನೋ ಎಂದು ನನಗೆ ತಿಳಿದಿಲ್ಲ, ಆದರೆ ಅವರು ತಮ್ಮ ಬೆಳವಣಿಗೆಯನ್ನು ನೋಡಿ ಉತ್ತಮವಾಗುತ್ತಿದ್ದರೆ ಅವರ ಸ್ವಂತ ಕುಟುಂಬವು ಅವರನ್ನು ನೋಡಲು ಸಹಿಸುವುದಿಲ್ಲ. ಓಹ್, ಇವನು ಉತ್ತಮವಾಗುತ್ತಿದ್ದಾನೆ, ಓಹ್, ಇವನು ಉತ್ತಮವಾಗುತ್ತಿದ್ದಾನೆ. ಒಂದು ನಿರ್ದಿಷ್ಟ ರೀತಿಯ ಸೀರೆಯನ್ನು ಉಟ್ಟಿದ್ದಳೆ, ಅಥವಾ ಇವನು ಒಂದು ನಿರ್ದಿಷ್ಟ ರೀತಿಯ ವಸ್ತುವನ್ನು ಖರೀದಿಸುತ್ತಿದ್ದಾನೆ. ಅದೇ ರೀತಿ ಅವನು ಆ ಸ್ಥಳವನ್ನು ಖರೀದಿಸಿದನು, ಈ ಕಾರನ್ನು ಖರೀದಿಸಿದನು, ಆ ಮನೆಯನ್ನು ಖರೀದಿಸಿದನು, ಈ ಹೊಲವನ್ನು ಖರೀದಿಸಿದನು, ಅವರು ಇದನ್ನು ತಂದು ತಿನ್ನುತ್ತಿದ್ದಾರೆ, ಅದನ್ನು ತಂದು ತಿನ್ನುತ್ತಿದ್ದಾರೆ ಮತ್ತು ಹೀಗೆ. ತಮ್ಮ ಕುಟುಂಬದ ಬಗ್ಗೆ ಅಳುವ ಜನರಿದ್ದಾರೆ. ವಿಶೇಷವಾಗಿ ನಿಮ್ಮ ಸಂಬಂಧಿಕರಲ್ಲಿ ಈ ರೀತಿ ಅಳುವ ಜನರಿದ್ದಾರೆ. ಆದ್ದರಿಂದ ನಿಮ್ಮ ಯಶಸ್ಸಿನ ಬಗ್ಗೆ ನಿಮ್ಮ ಸಂಬಂಧಿಕರಿಗೆ ಹೇಳಬೇಡಿ, ಏಕೆಂದರೆ ಇದನ್ನು ಹೇಳುವುದರಿಂದ ನಿಮ್ಮ ಬಗ್ಗೆ ಅಳುವುದು ಹೆಚ್ಚಾಗುತ್ತದೆ. ಆದರೆ ಒಬ್ಬ ವ್ಯಕ್ತಿಗೆ ಎಂದಿಗೂ ಮಾನವ ಕಣ್ಣುಗಳು ಇರಬಾರದು, ಏಕೆಂದರೆ ಅವರು ಕಪ್ಪು ಕಲ್ಲುಗಳನ್ನು ಸಹ ಮಾನವ ಕಣ್ಣುಗಳಿಂದ ಮುರಿಯಬಹುದು ಎಂದು ಹೇಳುತ್ತಾರೆ ಮತ್ತು ಅವರು ತುಂಬಾ ಶಕ್ತಿಶಾಲಿ ಮತ್ತು ಬಲಶಾಲಿಗಳಾದ ನಮ್ಮ ಹಿರಿಯರು ಕಪ್ಪು ಕಲ್ಲುಗಳನ್ನು ಮುರಿದಿದ್ದಾರೆ ಎಂದು ಹೇಳುತ್ತಾರೆ. ಹಾಗಾದರೆ ನಾವು ಮನುಷ್ಯರು ಎಷ್ಟು ಹೇಳಬೇಕು? ನೀವು ಈ ಮಾನವ ಕಣ್ಣಿನಿಂದ ದೂರವಿರಬೇಕು. ನೀವು ಏನನ್ನಾದರೂ ಸಾಧಿಸಿದ್ದರೂ, ಆಸ್ತಿಯನ್ನು ಖರೀದಿಸಿದ್ದರೂ ಅಥವಾ ಏನಾದರೂ ಒಟ್ಟಿಗೆ ಬಂದಿದ್ದರೂ ಅದನ್ನು ನಿಮ್ಮ ಕುಟುಂಬ, ನಿಮ್ಮ ಜೀವನ ಸಂಗಾತಿ, ನಿಮ್ಮ ಪೋಷಕರು, ನಿಮ್ಮ ಒಡಹುಟ್ಟಿದವರು, ನಿಮ್ಮ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ಅವರು ಮಿತಿ ಮೀರಿದರೆ, ನಿಮ್ಮ ಮೇಲೆ ದ್ವೇಷವಿದ್ದರೆ ನಿಮ್ಮ ಪೋಷಕರಿಗೆ ಯಾರಿಗೂ ಹೇಳಬಾರದು ಎಂದು ಹೇಳಲು ಬಿಡಬೇಡಿ. ಇತ್ತೀಚಿನ ದಿನಗಳಲ್ಲಿ ಅವರ ಅಳುವುದನ್ನು ಹೊರತುಪಡಿಸಿ ಏನೂ ಬರುವುದಿಲ್ಲ ಎಂದು ನೀವು ಹೇಳಿದರೆ ಏನಾಗುತ್ತದೆ? ನಾವು ಬೆಳೆಯುವುದನ್ನು ನೋಡಲು ಸಹಿಸಲಾಗದ ಅನೇಕ ಜನರಿದ್ದಾರೆ ಈ ಸಮಾಜದಲ್ಲಿ. ನಮ್ಮ ಸಂಬಂಧಿಕರು ನಮ್ಮನ್ನು ನೋಡಿದಾಗ ಏಕೆ ಅಳುತ್ತಾರೆ? ಅವರು ಗುಣಮುಖರಾಗುತ್ತಿದ್ದಾರೆ ಎಂಬ ಕಾರಣಕ್ಕಾಗಿ ಅಂತಹ ಯಾವುದೇ ಅಳುಗಳು ಬರದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಆದ್ದರಿಂದ ನೀವು ಮತ್ತು ನಿಮ್ಮ ಕುಟುಂಬ ಸದಸ್ಯರು ಜಾಗರೂಕರಾಗಿರಬೇಕು. ನಿಮಗೆ ಯಾವುದೇ ಅಳು ಬರದಂತೆ ನೋಡಿಕೊಳ್ಳಬೇಕು. ಇದು ನೀವು ಖಂಡಿತವಾಗಿಯೂ ಕಾಳಜಿ ವಹಿಸಬೇಕಾದ ವಿಷಯ. ಈಗ ಅಕ್ಟೋಬರ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ರಂದು ನಿಮಗೆ ಬರುವ ಎರಡು ದೊಡ್ಡ ಅದೃಷ್ಟಗಳು ಯಾವುವು? ಒಂದು, ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ. ನೀವು ಯೋಚಿಸುತ್ತಿದ್ದೀರಿ, ನಾನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೇನೆ, ನನಗೆ ಏನಾಗುತ್ತದೆ? ಇಲ್ಲ, ನಾನು ಎಲ್ಲರೊಂದಿಗೆ ಕಷ್ಟಪಡುತ್ತಿದ್ದೇನೆ, ನನ್ನ ಹಿಂದೆ ಪ್ರಾರಂಭಿಸಿದವರು ಸಹ ಯಶಸ್ಸಿನಲ್ಲಿ ಮುನ್ನಡೆಯುತ್ತಿದ್ದಾರೆ, ನನಗೆ ಏಕೆ ಯಶಸ್ಸು ಸಿಗುತ್ತಿಲ್ಲ? ನೀವು ಯಾವುದೇ ವೃತ್ತಿಯಲ್ಲಿದ್ದರೂ ಅದು ಉದ್ಯೋಗವಾಗಿರಲಿ, ಅದು ಹಾಗೆ. ಇಲ್ಲಿಯವರೆಗೆ ನೀವು ಕೆಲವು ಆರ್ಥಿಕ ತೊಂದರೆಗಳನ್ನು ಎದುರಿಸಿದ್ದೀರಿ. ನೀವು ಒಂದು ವಿಷಯವನ್ನು ಬಯಸಿದರೆ ನೀವು ಒಂದನ್ನು ತ್ಯಜಿಸಬೇಕು. ನೀವು ಒಂದು ವಿಷಯದ ಬಗ್ಗೆ ಗೀಳನ್ನು ಹೊಂದಿದ್ದರೆ ನೀವು ಇನ್ನೊಂದನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ನಮ್ಮ ಪರಿಸ್ಥಿತಿ ಹೀಗಿರಬೇಕು, ಜೀವನ ಹೀಗಿರುತ್ತದೆ. ನಾವು ಬಯಸುವ ಎಲ್ಲವನ್ನೂ ಖರೀದಿಸಲು ನಾವು ಭೂಮಾಲೀಕರಾಗಬೇಕು ಎಂದು ನೀವು ವಿವಿಧ ರೀತಿಯಲ್ಲಿ ಯೋಚಿಸಿದ ದಿನಗಳು ಇದ್ದವು.
ಈಗ ನೀವು ಆ ತೊಂದರೆಗಳಿಂದ ಹೊರಬರಲಿದ್ದೀರಿ. ನೀವು ಮಾಡುತ್ತಿರುವ ವೃತ್ತಿಯಲ್ಲಿ ನಿಮಗೆ ಸಾಕಷ್ಟು ಹೊಂದಾಣಿಕೆ ಇರುತ್ತದೆ. ಇದು ನೀವು ಊಹಿಸಿದ ದೊಡ್ಡ ಅದೃಷ್ಟ. ನನಗೆ ಇಷ್ಟು ದೊಡ್ಡ ಯಶಸ್ಸು ಸಿಗುತ್ತದೆ ಎಂದು ನೀವು ಎಂದಿಗೂ ಕನಸು ಕಂಡಿರಲಿಲ್ಲ. ಆದರೆ ನೀವು ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡಬೇಕು ಎಂಬುದನ್ನು ನೆನಪಿಡಿ. ಈ ಸಮಯದಲ್ಲಿ ಅದೃಷ್ಟ ನಮಗೆ ಬರುತ್ತದೆ, ಆದರೆ ಅದು ಹಳ್ಳಿಗೆ ಬರುವುದಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ಅದು ಬರುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ. ನೀವು ಈಗ ಕಷ್ಟಪಟ್ಟು ಕೆಲಸ ಮಾಡುತ್ತಿರುವಂತೆಯೇ ನಿಮ್ಮ ಎಲ್ಲಾ ಪ್ರಯತ್ನಗಳನ್ನು ಅದರ ಮೇಲೆ ಇರಿಸಿ ಮತ್ತು ನೀವು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುತ್ತೀರಿ. ಈಗ ಎರಡನೇ ಅದೃಷ್ಟ ಯಾವುದು? ಹಾಗಾದರೆ ಆರೋಗ್ಯವು ನಿಮಗೆ ಸಹಾಯ ಮಾಡುತ್ತದೆ. ಹೌದು, ಆರೋಗ್ಯವು ನಿಮಗೆ ದೊಡ್ಡ ಅದೃಷ್ಟ ಎಂದು ಹೇಳಲಾಗುತ್ತದೆ. ನಾವು ಎಷ್ಟೇ ಕೋಟಿ ಪಡೆದರೂ ಕೋಟಿಗಳು ನಮ್ಮೊಂದಿಗೆ ಬರುವುದಿಲ್ಲ. ನಾವು ಒಂದು ನೂರು ಕಟ್ಟಡಗಳನ್ನು ನಿರ್ಮಿಸಿದರೂ ಆ ಒಂದು ನೂರು ಕಟ್ಟಡಗಳು ನಮ್ಮೊಂದಿಗೆ ಇರುವುದಿಲ್ಲ. ನಾವು ಆ ಒಂದು ನೂರು ಕಟ್ಟಡಗಳಲ್ಲಿ ಇರಲು ಸಾಧ್ಯವಿಲ್ಲ. ಎಷ್ಟು ಅಲ್ಲ, ನಮ್ಮಲ್ಲಿ ಸಂಪತ್ತು ಇದ್ದರೂ ಅದನ್ನು ತಟ್ಟೆಯಲ್ಲಿ ತಿನ್ನಲು ಸಾಧ್ಯವಿಲ್ಲ. ನಾವು ಎಷ್ಟೇ ಚಿನ್ನ ಖರೀದಿಸಿದರೂ ಕೊನೆಯಲ್ಲಿ ನಾವು ಅನ್ನವನ್ನು ಆಹಾರವಾಗಿ ತಿನ್ನಬೇಕಾಗುತ್ತದೆ. ಆದ್ದರಿಂದ ವಿಶೇಷವಾಗಿ ನಿಮಗೆ ಕೆಲವು ಆರೋಗ್ಯ ಸಮಸ್ಯೆಗಳಿದ್ದರೆ, ಸ್ವಲ್ಪ ಅನಿಲ ಸಮಸ್ಯೆ ಎಂದರೆ ಏನು? ಮಹಿಳೆಯರಿಗೆ ಇದು ಸ್ವಲ್ಪ ಥೈರಾಯ್ಡ್ ಸಮಸ್ಯೆ, ಪಿಸಿಒಡಿ ಅಥವಾ ಪಿಸಿಒಎಸ್ ಸಮಸ್ಯೆ. ಪುರುಷರಿಗೆ ಇದು ಸರಿಯಾಗಿ ತಿಂದ ಅನ್ನವನ್ನು ಜೀರ್ಣಿಸಿಕೊಳ್ಳದಿರುವ ಸಮಸ್ಯೆ, ಸ್ವಲ್ಪ ಮಲಬದ್ಧತೆ ಸಮಸ್ಯೆ. ಇವೆಲ್ಲವುಗಳಿಂದ ನೀವು ಸ್ವಲ್ಪ ಬಳಲುತ್ತಿದ್ದೀರಿ. ಈ ಎಲ್ಲಾ ಸಮಸ್ಯೆಗಳು ಸಹ ನಿಮಗೆ ನಿವಾರಣೆಯಾಗಲಿವೆ. ಅವುಗಳಲ್ಲಿ ಹೆಚ್ಚಿನವು ಇಂದಿನಿಂದ ಆರೋಗ್ಯವು ನಿಮಗೆ ಅನುಕೂಲಕರವಾಗಿರುತ್ತದೆ. ಏಕೆಂದರೆ ಆರೋಗ್ಯವು ಅತ್ಯಂತ ದೊಡ್ಡ ಭಾಗ್ಯ. ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ. ಈ ಜಗತ್ತಿನಲ್ಲಿ ಸ್ವಲ್ಪ ಹೆಚ್ಚು ಇದ್ದರೆ ನಾವು ಜೀವನದಲ್ಲಿ ಬೀಳುತ್ತೇವೆ. ಎದ್ದೇಳಿ ಎದ್ದೇಳಿ, ಹಣ ಬರುತ್ತದೆ ಮತ್ತು ಹೋಗುತ್ತದೆ, ಆದರೆ ಅದು ಕಳೆದು ಹೋದರೆ ಆರೋಗ್ಯ ಬರುವುದಿಲ್ಲ. ಆದ್ದರಿಂದ ನೀವು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಬೇಕು. ನೀವು ಅದನ್ನು ಅದಕ್ಕೆ ತಕ್ಕಂತೆ ಕಾಪಾಡಿಕೊಳ್ಳಬೇಕು. ಉತ್ತಮ ಆಹಾರವನ್ನು ಸೇವಿಸಬೇಕು, ಸಮಯಕ್ಕೆ ಸರಿಯಾಗಿ ತಿನ್ನಬೇಕು, ಸಮಯಕ್ಕೆ ಸರಿಯಾಗಿ ಮಲಗಬೇಕು. ಯಾವುದರ ಬಗ್ಗೆಯೂ ಹೆಚ್ಚು ಚಿಂತಿಸಬೇಡಿ, ಆತಂಕಪಡಬೇಡಿ. ಸಮಯಕ್ಕೆ ಸರಿಯಾಗಿ ಚೆನ್ನಾಗಿ ನಿದ್ರೆ ಮಾಡಿ, ಯಾವುದರ ಬಗ್ಗೆಯೂ ಚಿಂತಿಸಬೇಡಿ. ನೀವು ಕೂಡ ಯೋಚಿಸದೆ ಈ ಎಲ್ಲಾ ವಿಷಯಗಳನ್ನು ಅನುಸರಿಸಬೇಕು. ಆದ್ದರಿಂದ ಈಗ ನೀವು ಆರೋಗ್ಯವಾಗಿದ್ದರೆ ಅದು ಖಂಡಿತವಾಗಿಯೂ ಅನುಕೂಲಕರವಾಗಿರುತ್ತದೆ. ಜೀವನದಲ್ಲಿ ಈ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಬರುವ ಎರಡನೇ ದೊಡ್ಡ ಅದೃಷ್ಟ ಈ ನಾಲ್ಕು ದಿನಗಳು. ಏಕೆಂದರೆ ನೀವು ಈ ಅದೃಷ್ಟಗಳನ್ನು ಪಡೆಯಬೇಕು. ನಿಮಗೆ ಇದು ತಿಳಿದಿಲ್ಲದಿದ್ದರೆ ಅದು ಎಂದಿಗೂ ಸಂಭವಿಸುವುದಿಲ್ಲ ಎಂದು ಹೇಳುವ ಮೂಲಕ ನೀವು ಅದನ್ನು ನಿರ್ಲಕ್ಷಿಸುತ್ತೀರಿ. ಆದ್ದರಿಂದ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಅಲ್ಲದೆ ನಿಮ್ಮ ವೃತ್ತಿ ಜೀವನದಲ್ಲಿ ಅದು ಈಗ ನಿಮಗೆ ಬರುತ್ತದೆ ಎಂದು ನಾನು ಹೇಳಿದೆ. ಆದ್ದರಿಂದ ನೀವು ಇಲ್ಲಿಯವರೆಗೆ ಎಂಬತ್ತು ಪರ್ಸೆಂಟ್ ಕೆಲಸ ಮಾಡಿದ್ದೀರಿ ಎಂದು ಭಾವಿಸೋಣ. ಇಂದಿನಿಂದ ಒಂದು ನೂರು ಕಷ್ಟಪಟ್ಟು ಕೆಲಸ ಮಾಡಿ, ಯಶಸ್ಸು ನಿಮಗೆ ಬರುತ್ತದೆ. ಕೆಲವರು ಯಶಸ್ಸು ನನಗೆ ಬರುವುದಿಲ್ಲ ಎಂದು ಭಾವಿಸುತ್ತಾರೆ. ಆದರೆ ನೀವು ಅದರಿಂದ ಕೇವಲ ಒಂದು ಹೆಜ್ಜೆ ದೂರದಲ್ಲಿದ್ದೀರಿ. ನೀವು ಆ ಒಂದು ಹೆಜ್ಜೆ ಇಟ್ಟರೆ ಅದು ಬರುತ್ತದೆ. ನೀವು ಕೇವಲ ಒಂದು ಹೆಜ್ಜೆ ದೂರದಲ್ಲಿದ್ದು ಆ ಹೆಜ್ಜೆ ಇಡದಿದ್ದರೆ ಮತ್ತು ಯಶಸ್ಸು ನನಗೆ ಬಂದಿಲ್ಲ ಎಂದು ಭಾವಿಸಿದರೆ ಅದು ಬರುವುದಿಲ್ಲ. ಅದಕ್ಕಾಗಿಯೇ ನಾನು ನಿಮಗೆ ಅದನ್ನು ಕೊನೆಯವರೆಗೂ ನೋಡಲು ಹೇಳುತ್ತಿದ್ದೇನೆ. ಈಗ ನಿಮಗೆ ಸೂಕ್ತವಾದ ಸಮಯ.
ಈಗ ನಿಮಗೆ ಸರಿಯಾದ ಸಮಯ. ನೀವು ಈ ಸರಿಯಾದ ಸಮಯವನ್ನು ಬಳಸಿಕೊಳ್ಳಬೇಕು. ಏನೇ ಬಂದರೂ, ಯಾವುದೇ ಅವಕಾಶ ಬಂದರೂ, ಅದು ಎಲ್ಲಿಗೆ ಬಂದರೂ ನೀವು ಅದನ್ನು ಬಿಡದೆ ಪಡೆದುಕೊಳ್ಳಬೇಕು. ಆದರೆ ನಿಮ್ಮದು ಅಲ್ಲ. ನಿಮ್ಮಲ್ಲಿ ಸ್ವಲ್ಪ ಉದ್ವೇಗವಿದೆ, ನಿಮಗೆ ಸ್ವಲ್ಪ ಆತಂಕವಿದೆ, ನಿಮಗೆ ಸ್ವಲ್ಪ ಚಿಂತೆ ಇದೆ. ಆ ಚಿಂತೆಯನ್ನು ಸ್ವಲ್ಪ ಕಡಿಮೆ ಮಾಡಿ. ಆ ಆತುರವನ್ನು ಸ್ವಲ್ಪ ಕಡಿಮೆ ಮಾಡಿ. ನಿಧಾನವಾಗಿರಿ, ನಿಧಾನವಾಗಿರಿ. ನಡೆಯುವ ಎಲ್ಲವೂ ಹಾಗೆಯೇ ನಡೆಯುತ್ತದೆ. ನಮಗಾಗಿ ಬರೆದದ್ದು ಖಂಡಿತವಾಗಿಯೂ ನಮಗೆ ಬರುತ್ತದೆ. ಇಲ್ಲದಿದ್ದರೆ ಈ ಮಧ್ಯೆ ಒಳ್ಳೆಯದನ್ನು ಮಾಡುತ್ತಲೇ ಇರಿ. ಇದರಿಂದ ನಿಮಗೆ ಒಳ್ಳೆಯದು ಮಾತ್ರ ಸಂಭವಿಸುತ್ತದೆ. ಈಗ ಅದು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳಾಗಿರಬಹುದು ಅಥವಾ ನಿಮ್ಮ ಸ್ನೇಹಿತರ ವಲಯದಲ್ಲಿರುವ ಯಾರಾದರೂ ಆಗಿರಬಹುದು. ಅಕ್ಷರ ಹೊಂದಿರುವ ಈ ವ್ಯಕ್ತಿಯ ಮುಖ್ಯ ಉದ್ದೇಶವೆಂದರೆ ಅವನು ನಿಮ್ಮ ಬಳಿಗೆ ಬಂದು ತನ್ನ ಮೋಸದ ಮಾತುಗಳಿಂದ ನಿಮ್ಮನ್ನು ಬುಟ್ಟಿಗೆ ಹಾಕಲು ಪ್ರಯತ್ನಿಸುತ್ತಾನೆ. ಈಗ ನೀವು ಅವರ ತಂತ್ರಕ್ಕೆ ಬೀಳುವುದಿಲ್ಲ. ಮುಖ ನೋಡಿ ನಿರ್ಣಯಿಸುವ ಅಧಿಕಾರ ನಿಮಗಿದೆ. ಆದಾಗ್ಯೂ ನೀವು ಅವನ ಮಾತುಗಳಿಗೆ ಬೀಳುವ ಸಾಧ್ಯತೆಯಿದೆ. ನೀವು ಅವನಿಂದ ಸಿಕ್ಕಿಬಿದ್ದರೆ ನೀವು ಸಂಪೂರ್ಣವಾಗಿ ಅವನ ಬಲೆಗೆ ಬೀಳುತ್ತೀರಿ. ಅವನು ನಿಮ್ಮನ್ನು ಕೆಡವುತ್ತಾನೆ. ಅವನು ಕೂಡ ಒಬ್ಬ ಪುರುಷ ಎಂಬುದನ್ನು ನೆನಪಿಡಿ. ಇದು ವಿಶೇಷವಾಗಿ ನಿಮ್ಮ ಸಿಂಹ ರಾಶಿಯವರಿಗೆ ಸಂಭವಿಸುತ್ತದೆ. ಆದ್ದರಿಂದ ಅಕ್ಷರವನ್ನು ಹೊಂದಿರುವ ವ್ಯಕ್ತಿಯು ನಿಮ್ಮ ಸಂಬಂಧಿಕರಲ್ಲಿ ಇದ್ದರೆ ಅವರಿಂದ ಸಂಪೂರ್ಣವಾಗಿ ದೂರವಿರಿ. ಅದು ಸಂಬಂಧಿ ಎಂದು ನಾನು ಹೇಳುವುದಿಲ್ಲ, ಆದರೆ ಆ ವ್ಯಕ್ತಿಯು ಮಾತನಾಡುವ ಮಾತುಗಳಲ್ಲಿ ಎಷ್ಟು ನಿಜ, ಎಷ್ಟು ಸುಳ್ಳು, ನಾವು ಎಷ್ಟು ನಂಬಬಹುದು, ನಾವು ಎಷ್ಟು ನಂಬಬಾರದು, ಅವನ ಮಾತು ಕೇಳಿದ ನಂತರ ನಾವು ಎಷ್ಟು ಒಂದು ಕೆಲಸವನ್ನು ಮಾಡಬಹುದು ಮತ್ತು ಇನ್ನೊಂದನ್ನು ಮಾಡಬಾರದು. ಅದೇ ರೀತಿ ಕುಟುಂಬದಲ್ಲಿಯೂ ಸಹ ಅವರು ಸಂಘರ್ಷಕ್ಕೆ ಕಾರಣವಾಗುವ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಸಂಘರ್ಷಕ್ಕೆ ಕಾರಣವಾಗುವ ಮಾತುಗಳು ಒಬ್ಬರಿಂದ ಒಬ್ಬರಿಗೆ ರವಾನೆಯಾಗುತ್ತವೆ. ಅವರು ಹೇಳುತ್ತಿದ್ದಾರೆ. ಅವರು ಜೋಕ್ಗಳನ್ನು ಹೇಳುವ ಮೂಲಕ ತಮ್ಮ ಪಂಥವನ್ನು ಗೆಲ್ಲಲು ಪ್ರಯತ್ನಿಸುತ್ತಿದ್ದಾರೆ. ವಿಶೇಷವಾಗಿ ಮ್ ಅಕ್ಷರವನ್ನು ಹೊಂದಿರುವವರು. ಮ್ ಅಕ್ಷರದ ಮುಖ್ಯ ಉದ್ದೇಶವೆಂದರೆ ನಿಮ್ಮನ್ನು ಯಾವುದೇ ರೀತಿಯಲ್ಲಿ ಪುಡಿಮಾಡುವುದು, ನಿಮ್ಮನ್ನು ನಾಶ ಮಾಡುವುದು, ನೀವು ಬೆಳೆಯಬಾರದು, ನೀವು ಯಾವಾಗಲೂ ಅಳುತ್ತಿರಬೇಕು. ಇವು ಅವರ ಗುರಿಗಳು. ಅವುಗಳನ್ನು ಸಾಧಿಸಲು ಅವರು ಬಯಸಿದಷ್ಟು ಮುಗ್ಧರಾಗಿ ವರ್ತಿಸುತ್ತಾರೆ, ಅವರು ಬಯಸಿದಷ್ಟು ಒಳ್ಳೆಯವರಾಗಿ ವರ್ತಿಸುತ್ತಾರೆ ಮತ್ತು ಕೊನೆಯಲ್ಲಿ ಆ ಗುರಿಯನ್ನು ಸಾಧಿಸಿದ ನಂತರ ಅವರು ಸಂತೋಷದ ದೈತ್ಯನನ್ನು ಪಡೆಯುತ್ತಾರೆ. ನೀವು ಈ ಬಲೆಗೆ ಬೀಳಬಾರದು ಅಂದರೆ ಈ ವ್ಯಕ್ತಿಯೊಂದಿಗೆ ನೀವು ತುಂಬಾ ಜಾಗರೂಕರಾಗಿರಬೇಕು. ಎಲ್ಲರೂ ಹಾಗೆ ಎಂದು ನಾನು ಹೇಳುತ್ತಿಲ್ಲ, ಎಲ್ಲರೂ ಹಾಗೆ ಎಂದು ನಾನು ಹೇಳುತ್ತಿಲ್ಲ. ಅಕ್ಷರದೊಂದಿಗೆ ಅನೇಕ ಒಳ್ಳೆಯ ಜನರಿದ್ದಾರೆ, ಆದರೆ ಅವರೊಂದಿಗೆ ನಿಮ್ಮ ಸಂಪರ್ಕ, ಯಾವುದೇ ಹಿಂದಿನ ಅನುಭವಗಳು, ಯಾವುದೇ ಲಾಭ ಅಥವಾ ನಷ್ಟಗಳು, ಯಾವುದೇ ನಷ್ಟಗಳು, ಅವರು ನಮಗೆ ಹಾಗೆ ಮಾಡಿದರು, ಆಗ ನಾವು ಅವರೊಂದಿಗೆ ಜಾಗರೂಕರಾಗಿರಬೇಕು ಎಂದು ನಮಗೆ ತಿಳಿದಿದೆ. ಆದ್ದರಿಂದ ಅದರ ಬಗ್ಗೆ ಯೋಚಿಸಿ ಮತ್ತು ಎಂಬ ಹೆಸರಿನ ವ್ಯಕ್ತಿಯೊಂದಿಗೆ ಜಾಗರೂಕರಾಗಿರಿ. ಇಲ್ಲದಿದ್ದರೆ ಅವರು ನಿಮ್ಮನ್ನು ಸಂಪೂರ್ಣವಾಗಿ ಕೆಳಕ್ಕೆ ಇಳಿಸುತ್ತಾರೆ. ಇದು ನೀವು ಸಂಪೂರ್ಣವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯ.
ಮುಖ್ಯ ವಿಷಯವೆಂದರೆ, ನೀವು ನನ್ನ ಸ್ನೇಹಿತ ಅಥವಾ ನನ್ನ ವ್ಯವಹಾರ ಪಾಲುದಾರ ಎಂದು ಭಾವಿಸಿದರೆ ನಿಮ್ಮನ್ನು ದಾರಿ ತಪ್ಪಿಸುವ ಸಾಧ್ಯತೆಯಿದೆ. ನಿಮ್ಮ ಹಣ ಕದಿಯಲ್ಪಡುವ ಸಾಧ್ಯತೆಯಿದೆ. ನಿಮ್ಮ ಕಠಿಣ ಪರಿಶ್ರಮ ಕದಿಯಲ್ಪಡುವ ಸಾಧ್ಯತೆಯಿದೆ. ನಿಮ್ಮೊಂದಿಗೆ ಎಲ್ಲಾ ರೀತಿಯಲ್ಲೂ ಆಟವಾಡುವ ಸಾಧ್ಯತೆಯಿದೆ. ಆದ್ದರಿಂದ ಅಕ್ಷರವನ್ನು ಹೊಂದಿರುವವರು ನಿಮ್ಮನ್ನು ನಂಬುತ್ತಾರೆ ಮತ್ತು ನಿಮ್ಮನ್ನು ಮೋಸಗೊಳಿಸುತ್ತಾರೆ. ಆದ್ದರಿಂದ ಅವರೊಂದಿಗೆ ಜಾಗರೂಕರಾಗಿರಿ. ಈಗ ಈ ಸಿಂಹರಾಶಿಯವರಿಗೆ ಅಕ್ಟೋಬರ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ರಂದು ಈ ನಾಲ್ಕು ದಿನಗಳಲ್ಲಿ ನಿಮಗೆ ಹದಿಮೂರು ರಂದು ಉದ್ವೇಗ, ಒತ್ತಡ, ಕಾರ್ಯನಿರತತೆ ಸ್ವಲ್ಪ ಕಡಿಮೆಯಾಗುತ್ತದೆ. ನೀವು ಅದನ್ನು ಸ್ವಲ್ಪ ಹಗುರವಾಗಿ ತೆಗೆದುಕೊಳ್ಳುತ್ತೀರಿ. ನೀವು ಮಾಡಬೇಕಾದ ಕೆಲಸಗಳನ್ನು ನೀವು ಮಾಡುತ್ತೀರಿ, ಆದರೆ ಯಾವುದೇ ಒತ್ತಡವಿರುವುದಿಲ್ಲ. ಅದು ಸಂತೋಷದಿಂದ ಹಾದುಹೋಗುತ್ತದೆ. ನೀವು ನಿಮ್ಮ ಕುಟುಂಬ ಮತ್ತು ಮಕ್ಕಳೊಂದಿಗೆ ಉತ್ತಮ ಸಮಯವನ್ನು ಕಳೆಯುತ್ತೀರಿ. ಇದು ಸಂತೋಷದ, ಶಾಂತಿಯುತ ದಿನವಾಗಿರುತ್ತದೆ. ಹದಿಮೂರನೇ ತಾರೀಖಿನಂದು ಎಲ್ಲವೂ ನಿಮ್ಮ ಪರವಾಗಿ ಇರುತ್ತದೆ ಎಂದು ಇದು ನಿಮಗೆ ಹೇಳಬೇಕು. ಯಾವುದೇ ಸಮಸ್ಯೆಗಳಿಲ್ಲ ಮತ್ತು ಹದಿನಾಲ್ಕನೇ ತಾರೀಖಿನಂದು ಭಾನುವಾರ ನೀವು ನಿಮ್ಮ ವೃತ್ತಿಜೀವನದಲ್ಲಿ ತುಂಬಾ ಕಾರ್ಯನಿರತರಾಗಿರುತ್ತೀರಿ. ಅವರು ತಮ್ಮ ವೃತ್ತಿಜೀವನದಲ್ಲಿ ಒಂದು ನೂರು ಪರ್ಸೆಂಟ್ ಪ್ರಯತ್ನ ಮಾಡುತ್ತಾರೆ. ಅವರು ಬೇರೆ ಯಾವುದರ ಬಗ್ಗೆಯೂ ಯೋಚಿಸುವುದಿಲ್ಲ. ಕುಟುಂಬದ ವಿಷಯದಲ್ಲಿ ಇದು ತುಂಬಾ ಒಳ್ಳೆಯದು. ವಿದ್ಯಾರ್ಥಿಗಳು, ರಿಯಲ್ ಎಸ್ಟೇಟ್, ರಾಜಕೀಯ ಕ್ಷೇತ್ರದಲ್ಲಿರುವವರು ಮತ್ತು ಚಲನಚಿತ್ರೋದ್ಯಮದಲ್ಲಿರುವವರಿಗೆ ಸಹ ಇದು ತುಂಬಾ ಒಳ್ಳೆಯದು. ಅಲ್ಲದೆ ಕುಟುಂಬದ ವಾತಾವರಣವು ಸಂತೋಷವಾಗಿರುವ ಸಾಧ್ಯತೆಯಿದೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಉತ್ತಮ ಸಂಬಂಧವನ್ನು ಹೊಂದಿರುತ್ತೀರಿ. ಸಣ್ಣ ವಿಷಯಗಳಿಗೆ ವಾದಗಳಲ್ಲಿ ತೊಡಗಿಸಿಕೊಳ್ಳುವ ಬದಲು ನಿಮ್ಮ ಸಂಬಂಧದಲ್ಲಿ ಪ್ರೀತಿಯನ್ನು ಹೆಚ್ಚಿಸುವತ್ತ ಗಮನಹರಿಸಿ. ಒಂಟಿಯಾಗಿರುವವರು ಸಾಮಾಜಿಕ ಅಥವಾ ಸ್ನೇಹಿತರ ಮೂಲಕ ಹೊಸ ಸಂಪರ್ಕಗಳನ್ನು ಮಾಡಿಕೊಳ್ಳುವ ಸಾಧ್ಯತೆಯಿದೆ. ಇದು ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯನಿಗೆ ಪ್ರಾರ್ಥನೆ ಸಲ್ಲಿಸಿ. ಇದು ನಿಮಗೆ ಅದೃಷ್ಟವನ್ನು ತರುತ್ತದೆ. ಹೆಚ್ಚಿನ ಗ್ರಹಗಳ ಪ್ರಭಾವವು ಕಡಿಮೆಯಾಗುತ್ತದೆ. ನೀವು ಇಂದು ವೃತ್ತಿಪರವಾಗಿ ತುಂಬಾ ಕಾರ್ಯನಿರತರಾಗಿರುತ್ತೀರಿ. ನಿಮ್ಮ ಪೋಷಕರು ಅಥವಾ ಕುಟುಂಬ ಸದಸ್ಯರಿಂದ ನೀವು ಮಾನಸಿಕ ಬೆಂಬಲವನ್ನು ಪಡೆಯಬಹುದು. ಈಗ ನೀವು ಮಾಡಬೇಕಾದ ಸಣ್ಣ ಕೆಲಸವೇನು? ಹತ್ತಿರದ ಶಿವ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ನೀರಿನಿಂದ ಅಭಿಷೇಕ ಮಾಡಿ ಬಿಲ್ವಪತ್ರೆಯನ್ನು ಅರ್ಪಿಸಿ. ಜೊತೆಗೆ ಎರಡು ಬಾಳೆಹಣ್ಣುಗಳನ್ನು ಅರ್ಪಿಸಿ. ಇದನ್ನು ಭಗವಂತನಿಗೆ ನೈವೇದ್ಯವಾಗಿ ಅರ್ಪಿಸಿ. ಇದರಿಂದ ಶಿವನ ಆಶೀರ್ವಾದವು ನಿಮ್ಮ ಮೇಲೆ ಶಾಶ್ವತವಾಗಿ ಇರುತ್ತದೆ. ಇದರಿಂದಾಗಿ ನೀವು ಎದುರಿಸುತ್ತಿರುವ ಕಷ್ಟಗಳು ಸಹ ಬಹಳ ಮಟ್ಟಿಗೆ ಕಡಿಮೆಯಾಗುತ್ತವೆ. ಸೋಮವಾರದಂದು ಈ ಸಣ್ಣ ಕೆಲಸವನ್ನು ಖಂಡಿತವಾಗಿಯೂ ಮಾಡಿ. ವೃತ್ತಿಪರವಾಗಿ ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲ. ನಿಮ್ಮ ಆರೋಗ್ಯವು ಅನುಕೂಲಕರವಾಗಿರುತ್ತದೆ. ನೀವು ನಿಮ್ಮ ಕೆಲಸ ಅಥವಾ ವೃತ್ತಿಯಲ್ಲಿ ಹೆಚ್ಚು ಉತ್ಸಾಹಭರಿತರಾಗಿ ಮತ್ತು ಸಕ್ರಿಯರಾಗಿರುತ್ತೀರಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಮನ್ನಣೆ ಸಿಗುವ ಸಾಧ್ಯತೆಯಿದೆ. ಕೆಲವು ಕೆಲಸಗಳು ವಿಳಂಬವಾದರೂ ನಿಮ್ಮ ಕೆಲಸದ ಮೇಲೆ ಗಮನಹರಿಸುವುದು ನಿಮಗೆ ಮುಖ್ಯ ಅಲ್ಲ. ಆರ್ಥಿಕವಾಗಿ ಜಾಗರೂಕರಾಗಿರಿ. ಈ ದಿನ ದೊಡ್ಡ ಮೊತ್ತವನ್ನು ಸಾಲವಾಗಿ ನೀಡುವುದು ಅಥವಾ ಅನಗತ್ಯ ಅಪಾಯಗಳನ್ನು ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಬಜೆಟ್ ಅನ್ನು ಪರಿಶೀಲಿಸುವುದು ಮತ್ತು ಉಳಿತಾಯವನ್ನು ಹೆಚ್ಚಿಸುವತ್ತ ಗಮನಹರಿಸಿ. ನಿಮ್ಮ ಶಕ್ತಿಯಲ್ಲಿ ಹಠಾತ್ ಇಳಿಕೆಯೂ ಕಂಡುಬರಬಹುದು. ಅದಕ್ಕಾಗಿಯೇ ಸಾಕಷ್ಟು ವಿಶ್ರಾಂತಿ ಪಡೆಯುವುದು ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಗಮನಹರಿಸುವುದು ಅವಶ್ಯಕ.
ಇದು ವಿದ್ಯಾರ್ಥಿಗಳಿಗೆ ಸಹ ಅನುಕೂಲಕರವಾಗಿದೆ. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಮತ್ತು ಚಲನಚಿತ್ರೋದ್ಯಮದಲ್ಲಿರುವವರಿಗೆ ರಿಯಲ್ ಎಸ್ಟೇಟ್ ತುಂಬಾ ಒಳ್ಳೆಯದು. ಯಾವುದೇ ಸಮಸ್ಯೆಗಳಿಲ್ಲ. ಮಕ್ಕಳಿಗಾಗಿ ಕಾಯುತ್ತಿರುವ ಸಿಂಹ ರಾಶಿಯಲ್ಲಿ ಜನಿಸಿದವರು ನೀವು ಹುಡುಕುತ್ತಿದ್ದರೆ ಸ್ವಲ್ಪ ಹೆಚ್ಚು ಪ್ರಯತ್ನಿಸಿ. ಇಲ್ಲಿ ಪ್ರಯತ್ನಿಸಿ ಎಂದರೆ ನಿಮಗೆ ಕೆಲವು ಸಮಸ್ಯೆಗಳಿವೆ ಎಂದರ್ಥ. ವೈದ್ಯರ ಸಲಹೆಯಂತೆ ಆ ಸಮಸ್ಯೆಗಳನ್ನು ಗುರುತಿಸಿ ಮತ್ತು ಅವುಗಳನ್ನು ಸಂಪೂರ್ಣವಾಗಿ ತೊಡೆದುಹಾಕಲು ಪ್ರಯತ್ನಿಸಿ. ನಿಮಗೆ ಮಕ್ಕಳಾಗುವುದಿಲ್ಲ ಎಂದು ಯಾವುದೇ ಮಾತಿಲ್ಲ, ನಿಮಗೆ ಖಂಡಿತವಾಗಿಯೂ ಮಕ್ಕಳಾಗುತ್ತಾರೆ. ಆದ್ದರಿಂದ ವೈದ್ಯರ ಮಾತುಗಳನ್ನು ಆಲಿಸಿ, ಉತ್ತಮ ಆಹಾರವನ್ನು ಸೇವಿಸಿ ಮತ್ತು ಚೆನ್ನಾಗಿ ವ್ಯಾಯಾಮ ಮಾಡಿ. ನೀವು ಹೀಗೆ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಮಕ್ಕಳು ಜನಿಸುತ್ತಾರೆ. ಮತ್ತು ಮದುವೆಗಾಗಿ ಕಾಯುತ್ತಿರುವವರಿಗೆ ಮದುವೆ ಕೂಡ ಖಂಡಿತವಾಗಿಯೂ ಒಂದು ಆಶೀರ್ವಾದ. ಅದು ಸಂಭವಿಸುತ್ತದೆ. ನಿಮ್ಮ ಮೇಲೆ ಬಹಳಷ್ಟು ಮಾನವ ಗಮನ ಇರುತ್ತದೆ ಎಂದು ನಾನು ನಿಮಗೆ ಹೇಳಿದ್ದೆ. ಆದ್ದರಿಂದ ಮುಂಬರುವ ಭಾನುವಾರ ಕೆಂಪು ನೀರಿನಿಂದ ನಿಮ್ಮ ದೃಷ್ಟಿಯನ್ನು ತೆಗೆದುಹಾಕಿ. ಇದು ನಿಮ್ಮ ಹೆಚ್ಚಿನ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಈ ಸಣ್ಣ ಕೆಲಸವನ್ನು ಖಂಡಿತವಾಗಿಯೂ ಮಾಡಿ. ವೃತ್ತಿಪರವಾಗಿ ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲ. ನಿಮ್ಮ ಆರೋಗ್ಯವು ಅನುಕೂಲಕರವಾಗಿರುತ್ತದೆ. ವಿಶೇಷವಾಗಿ ಈ ಸೋಮವಾರ ಮತ್ತು ಒಂದು ಅಥವಾ ಮೂರು ಸೋಮವಾರಗಳಂದು ಶಿವ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ. ಅಲ್ಲಿ ಹಸುವಿನ ತುಪ್ಪದಿಂದ ದೀಪ ಪೂಜೆ ಮಾಡಿ. ಇದು ನಿಮ್ಮಲ್ಲಿರುವ ಅನೇಕ ರೀತಿಯ ದೋಷಗಳನ್ನು ನಿವಾರಿಸುತ್ತದೆ. ಶನಿ ನಿಮ್ಮ ಜಾತಕವಾಗಲಿ ಅಥವಾ ಇನ್ನಾವುದೇ ದೋಷಗಳಾಗಲಿ, ಗ್ರಹಗಳ ಸ್ಥಾನಗಳಲ್ಲಿನ ಬದಲಾವಣೆಗಳಾಗಲಿ, ಅವೆಲ್ಲವೂ ಸಂಪೂರ್ಣವಾಗಿ ಕಡಿಮೆಯಾಗುತ್ತವೆ. ಆದ್ದರಿಂದ ಖಂಡಿತವಾಗಿಯೂ ಈ ಸಣ್ಣ ಕೆಲಸವನ್ನು ಮಾಡಿ. ಮೂರು ಸೋಮವಾರಗಳು ಇದನ್ನು ಮಾಡಿದರೆ ಸಾಕು. ಅಲ್ಲದೆ ತಾಯಿ ಹಸುವಿಗೆ ಬಡಿಸುತ್ತಲೇ ಇರಿ. ತಾಯಿ ಹಸುವಿನ ನೆಚ್ಚಿನ ಆಹಾರವನ್ನು ನೀಡಿ. ಬಡವರಿಗೆ ಮತ್ತು ಅಗತ್ಯವಿರುವವರಿಗೆ ದಾನ ಮಾಡಿ. ನೀವು ನೂರು ರೂಪಾಯಿ ಗಳಿಸಿದರೆ ಅದರಿಂದ ಒಂದು ಅಥವಾ ಎರಡು ರೂಪಾಯಿಗಳನ್ನು ಸಹಾಯ ಮಾಡಿ. ಪ್ರತಿ ತಿಂಗಳು ಹಸಿದ ಜನರಿಗೆ ಒಂದು ಅಥವಾ ಎರಡು ಊಟಗಳನ್ನು ನೀಡಿ. ನಿಮ್ಮ ಸ್ವಂತ ಕೈಗಳಿಂದ ಆ ಅಕ್ಕಿಯನ್ನು ಒಬ್ಬರು ಅಥವಾ ಇಬ್ಬರು ಹಸಿದವರಿಗೆ ದಾನ ಮಾಡಿ. ಹೊರಗೆ ರಸ್ತೆಗಳಲ್ಲಿ ಇರುವವರಿಗೆ ಆ ಪ್ಯಾಕೆಟ್ ಅನ್ನು ಖರೀದಿಸಿ. ಇದು ನಿಮಗೆ ಅದರ ಹೆಚ್ಚಿನ ಪುಣ್ಯವನ್ನು ನೀಡುತ್ತದೆ. ಅಲ್ಲದೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ನೀವು ಅದನ್ನು ನಿರೀಕ್ಷಿಸುವುದಿಲ್ಲ. ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸುತ್ತವೆ. ನೀವು ಬಯಸಿದರೆ ಒಮ್ಮೆ ಪ್ರಯತ್ನಿಸಿ. ಅಲ್ಲದೆ ಈ ಸಮಯದಲ್ಲಿ ನೀವು ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಆತುರದಿಂದಾಗಿ ನಿಮ್ಮ ಶಾಂತಿಯನ್ನು ಕಳೆದುಕೊಳ್ಳುವ ಸಾಧ್ಯತೆಯಿದೆ. ನಿಮ್ಮ ಆಂತರಿಕ ಶಾಂತಿ ನಿಮ್ಮ ಬಲವಾಗಿರುತ್ತದೆ. ಸಿಂಹ ರಾಶಿಯವರಿಗೆ ಮುಂದಿನ ನಾಲ್ಕು ದಿನಗಳು ಹೇಗಿರುತ್ತವೆ ಎಂದು ನನಗೆ ಅರ್ಥವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಲು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.